ನಮಸ್ಕಾರ, ನನ್ನ ಹೆಸರು ವೆಂಕಟೇಶ್ ಟಿ ಅಂತೇಳಿ, ಸಹಾಯಕ ಪ್ರಾಧ್ಯಾಪಕನಾಗಿ ಕಾಲೇಜು ಶಿಕ್ಷಣ ಇಲಾಖೆಯಲ್ಲಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದೀನಿ. ಈ ದಿನ ನಾನು ಡಾಕ್ಟರ್ ಶಿವರಾಮ್ ಕಾರಂತರವರು ರಚಿಸಿರ್ತಕ್ಕಂತಹ ʼಬೆಟ್ಟದಜೀವʼ ಕಾದಂಬರಿಯ ಒಂದು ಆಯ್ದ ಭಾಗವನ್ನು ನಿಮಗೆ ಪ್ರಸ್ತುತವನ್ನು ಪಡಿಸ್ತಾ ಇದ್ದೀನಿ. ಈ ಒಂದು ಪಠ್ಯವನ್ನು ಕುವೆಂಪು ವಿಶ್ವವಿದ್ಯಾಲಯದ ಬಿ ಎ ಹಾಗೂ ಬಿ ಎಸ್ ಡಬ್ಲ್ಯೂ ವಿದ್ಯಾರ್ಥಿಗಳ ಪ್ರಥಮ ಸೆಮಿಸ್ಟರ್ನ ಕನ್ನಡ ಭಾಷಾ ಪಠ್ಯವಾಗಿ ನಿಗದಿಪಡಿಸಲಾಗಿದೆ. ಡಾಕ್ಟರ್ ಶಿವರಾಮ್ ಕಾರಂತ್ ಅವರು ಕನ್ನಡ ಕಾದಂಬರಿ ಲೋಕಕ್ಕೆ ಹೊಸ ಮೆರುಗನ್ನು ತಂದುಕೊಟ್ಟಂತಹ ಒಬ್ಬ ಕಾದಂಬರಿಕಾರರಾಗಿದ್ದಾರೆ. ಇವರು ಕಾದಂಬರಿ ಸಾರ್ವಭೌಮ ಕಡಲತೀರ ಭಾರ್ಗವ ಎನ್ನುವ ಬಿರುದನ್ನು ಹೊಂದಿರತಕ್ಕಂಥ ಇವರು ಪರಿಸರವಾದಿಯೂ ಹೌದು, ಒಬ್ಬ ಲೇಖಕರೂ ಸಹ ಹೌದು, ಹಾಗೂ ರಾಜಕಾರಣಿಯಾಗಿ ಮಕ್ಕಳ ಪ್ರಪಂಚಕ್ಕೆ ಬಾಲವಿಜ್ಞಾನ ಎನ್ನುವ ಒಂದು ಕೃತಿಯನ್ನು ತಂದುಕೊಟ್ಟಂತಹ ವ್ಯಕ್ತಿಯಾಗಿ, ಯಕ್ಷಗಾನ ಕಲಾವಿದರಾಗಿ ಕಲಾಲೋಕಕ್ಕೆ ತಮ್ಮದೇ ಆದ ಕಲಾ ಸೇವೆಯನ್ನು ಮಾಡಿರ್ತಕ್ಕಂಥವ್ರು ಶಿವರಾಮ ಕಾರಂತರು. ಕನ್ನಡದ ಜ್ಞಾನಪೀಠ ಪ್ರಶಸ್ತಿಗಳಲ್ಲಿ ಒಬ್ಬರಾಗಿರ್ತಕ್ಕಂಥ ಇವರು ಸುಮಾರು ನಾನ್ನೂರಕ್ಕೂ ಹೆಚ್ಚು ಕೃತಿಗಳನ್ನು ರಚಿಸಿರೋದು ಇವರ ಒಂದು ವಿಶೇಷತೆ. ಅದು ಕಾದಂಬರಿ ಕ್ಷೇತ್ರದಲ್ಲೇ ನಲವತ್ತೇಳು ಕಾದಂಬರಿಗಳನ್ನು ಇವರು ರಚಿಸಿದ್ದಾರೆ ಅನ್ನೋದು ವಿಶೇಷ. ಇವರ ಕಾದಂಬರಿಗಳಲ್ಲಿ ಮುಖ್ಯವಾದಂಥ ಕಾದಂಬರಿಗಳೆಂದರೆ ಚೋಮನ ದುಡಿ, ಬೆಟ್ಟದ ಜೀವ, ಅಳಿದ ಮೇಲೆ, ಮೈಮನಗಳ ಸುಳಿಯಲ್ಲಿ, ಮರಳಿ ಮಣ್ಣಿಗೆ ಇತ್ಯಾದಿ. ಹಾಗೂ ಇವರ ಮೂಕಜ್ಜಿಯ ಕನಸುಗಳು ಎನ್ನುವ ಕೃತಿಗೆ ಕನ್ನಡದ ಜ್ಞಾನಪೀಠ ಪ್ರಶಸ್ತಿಯನ್ನು ಇವರು ಕನ್ನಡಕ್ಕೆ ಜ್ಞಾನಪೀಠ ಪ್ರಶಸ್ತಿಯನ್ನು ತಂದುಕೊಟ್ಟಿರ್ತಕ್ಕಂಥ ಒಂದು ಕೃತಿ ಅನ್ನೋದನ್ನು ಇಲ್ಲಿ ನಾವು ಗಮನಿಸಬೇಕಾದಂಥ ಅಂಶ. ಇಷ್ಟೇ ಅಲ್ಲದೆ ಇನ್ನೂ ಹಲವಾರು ಕೃತಿಗಳನ್ನು ಬರೆದರೆ, ನಿಘಂಟುಗಳನ್ನು ಬರೆದರೆ, ಮಕ್ಕಳಿಗಾಗಿ ಬಾಲವಿಜ್ಞಾನ ಸಾಹಿತ್ಯ ಕೃತಿಗಳನ್ನು ಬರೆದರೆ, ಪರಿಸರ ಕಥನಗಳನ್ನು ಸಹ ಬರೆದರೆ, ಹಲವಾರು ಪ್ರವಾಸ ಕಥನಗಳನ್ನ ಬರೆದರೆ. ಇವರು ತಮ್ಮ ಪ್ರವಾಸದ ಮೂಲಕವೇ ಹೆಚ್ಚು ಜನಪ್ರಿಯರಾದಂಥರು. ಹೆಚ್ಚು ಹೆಚ್ಚು ಪ್ರವಾಸನ ಮಾಡ್ತಿ ಅಗಾಧವಾದ ಅನುಭವವನ್ನು ಹೊಂದಿರತಕ್ಕಂಥ ಶಿವರಾಮ್ ಕಾರಂತರು ಕನ್ನಡದ ನವೋದಯ ಸಾಹಿತ್ಯಕ್ಕೆ ತಮ್ಮದೇ ಆದ ಒಂದು ಕೊಡುಗೆಯನ್ನು ಕೊಟ್ಟಿದ್ದಾರೆ. ಇವರು ಬರೆದಿರ್ತಕ್ಕಂತಹ ಒಂದು ಕಾದಂಬರಿ ಬೆಟ್ಟದ ಜೀವ. ಬೆಟ್ಟದ ಜೀವ ಅಂದರೆ ಇಲ್ಲಿ ಒಂದು ಮಲೆನಾಡಿನ ಈ ಸುಬ್ರಹ್ಮಣ್ಯ ಗುತ್ತಿನಾರು ನಡುವೆ ಬರ್ತಕ್ಕಂತಹ ಒಂದು ಪ್ರದೇಶದಲ್ಲಿರ್ತಕ್ಕಂತಹ ಬೆಟ್ಟದ ಸಾಲಿನಲ್ಲಿ ವಾಸವಾಗಿರುವ ಒಂದು ದಂ ವೃದ್ಧ ದಂಪತಿಗಳ ಕಥಾವಸ್ತುವನ್ನಿಟ್ಟುಕೊಂಡು ಈ ಕಾದಂಬರಿಯನ್ನು ಶಿವರಾಮ್ ಕಾರಂತ್ ಅವರು ರಚಿಸಿದ್ದಾರೆ.
ಇಲ್ಲಿ ಎಲ್ಲಿಯೋ ಹೋಗಬೇಕಾದಂಥ ಒಬ್ಬ ನಿರೂಪಕ ದಾರಿ ತಪ್ಪಿ ಈ ಕಾಡಿನ ಮಧ್ಯದಲ್ಲಿ ಕಾಡನ್ನೇ ತಮ್ಮ ನಾಡನ್ನಾಗಿ ಮಾಡಿಕೊಂಡು ಕಾಡಿನ ಮೇಲೆ ಜೀವನ ಪ್ರೀತಿಯನ್ನು ಹೊಂದಿಕೊಂಡು ಪರಸ್ಪರ ಅವಿನಾಭಾವ ಸಂಬಂಧವನ್ನು ಹೊಂದಿಕೊಂಡು ಬದುಕ್ತಕ್ಕಂಥ ಈ ದಂಪತಿಗಳ ಮನೆಗೆ ಆಗಂತಕನಾಗಿ ಬರ್ತಕ್ಕಂಥವ್ರು ನಿರೂಪಕ ಶಿವರಾಮ್ ಕಾರಂತವರು. ಇಲ್ಲಿ ಶಿವರಾಮ್ ಕಾರಂತರೇ ತಾವು ಕಾದಂಬರಿಯ ನಿರೂಪಕರಾಗಿ ನಮಗೆ ದರ್ಶನ ಆಗ್ತಾಯಿದ್ದಾರೆ. ಇಲ್ಲಿ ಈ ಕಾಡಿನ ವಾಸಿಗಳಾಗಿರ್ತಕ್ಕಂಥ ಕೆಳಬೈಲಿನ ಗೋಪಾಲಯ್ಯ ಭಟ್ರು ಮತ್ತು ಅವರ ಹೆಂಡತಿ ಶಂಕರಿ, ಇವರ ನಡುವಿನ ಅನನ್ಯವಾದ ಒಂದು ಪ್ರೀತಿ ಎಂತಹದ್ದು, ಬಂದಂತಹ ಅಪಚ ಅಪರಿಚಿತ ಆಗಂತಕನನ್ನು ಹೇಗೆ ಅವರು ಆದರದಿಂದ, ಪ್ರೀತಿ ವಿಶ್ವಾಸಗಳಿಂದ, ಒಂದು ನಂಬಿಕೆಯಿಂದ ಅವನನ್ನು ಸ್ವಾಗತಿಸಿ ಅವನಿಗೆ ಆತಿಥ್ಯವನ್ನು ನೀಡಿದರು. ಅವರು ತೋರಿಸಿದಂತಹ ವಿಶ್ವಾಸ ಎಂಥದ್ದು, ಆ ಒಲುಮೆಯ ಭಾವ ಎಂಥದ್ದು ಅನ್ನೋದೇ ಈ ಒಂದು ಪಠ್ಯದಲ್ಲಿ ನಿಗದಿಪಡಿಸಿರ್ತಕ್ಕಂಥ ಒಂದು ಕಾದಂಬರಿಯ ಆಯ್ದ ಭಾಗ. ಇಡೀ ಕಾದಂಬರಿಯಲ್ಲಿ ಗೋಪಾಲಯ್ಯನವರು ಬೆಟ್ಟದ ಜೀವವಾಗಿ ಕಂಡುಬರ್ತಾರೆ. ಬೆಟ್ಟದಂತಹ ಜೀವ ಇದು. ಬೆಟ್ಟದ ಜೀವ ಅಂದರೆ ಬೆಟ್ಟದಂತಹ ಒಂದು ಜೀವವಾಗಿ ಈ ಕಾದಂಬರಿಯಲ್ಲಿ ಕಂಡುಬರ್ತಕ್ಕಂಥ ಒಂದು ಪಾತ್ರ. ಆ ಬೆಟ್ಟದ ಒಂದು ಕಡಿದಾದ ನೆಲವನ್ನು ಹಸನು ಮಾಡಿ ಅಲ್ಲಿ ಬೆಳೆಯನ್ನು ತೆಗೆದು ಅಲ್ಲೇ ವಾಸ ಮಾಡಿರ್ತಕ್ಕಂಥವ್ರು. ಮತ್ತು ಮಗ ತಮ್ಮವರನ್ನು ಬಿಟ್ಟು ಹೋದರೂ ಸಹ ಅವರು ಮಾತ್ರ ಯಾವುದೇ ಕಾರಣಕ್ಕೂ ಆ ಭೂಮಿಯನ್ನೇ ನಂಬಿಕೊಂಡು ಆ ಎಲ್ಲ ನೋವುಗಳನ್ನು ಮರೆಸಿದ್ದು ಅಲ್ಲಿರ್ತಕ್ಕಂಥ ಬೆಟ್ಟ, ಆ ಒಂದು ಭೂಮಿ, ಆ ಪರಿಸರ, ಆ ಪರಿಸರ ಪ್ರೇಮದಿಂದ ಬದುಕಿದಂಥವರು ಆ ಎರಡು ಹಿರಿಯ ಜೀವಗಳು. ಅಂತಹ ಹಿರಿಯ ಜೀವಗಳ ಪಾತ್ರದ ವ್ಯಕ್ತಿತ್ವವನ್ನು ಪರಿಚಯಿಸುವ ಒಂದು ಭಾಗವೇ ಈ ಕಾದಂಬರಿಯ ಒಂದು ಆಯ್ದ ಭಾಗವಾಗಿ ಇಲ್ಲಿ ಪಠ್ಯಕ್ಕೆ ನಿಗದಿಪಡಿಸಿರ್ತಕ್ಕಂಥದ್ದು. ಈ ಕಾದಂಬರಿಯಲ್ಲಿ ಕಾದಂಬರಿ ಆರಂಭ ಆಗದೆ ಕಾದಂಬರಿ ಆಯ್ದ ಭಾಗ ಆರಂಭ ಆಗ್ತಕ್ಕಂಥದ್ದೇ ನಿರೂಪಕರು ಸುಬ್ರಹ್ಮಣ್ಯದಿಂದ ಪಂಜಕ್ಕೆ ಹೋಗುವ ಒಂದು ದಾರಿಯಲ್ಲಿ ಹೋಗಬೇಕಾದ ಸಂದರ್ಭದಲ್ಲಿ ದಾರಿಯನ್ನು ತಪ್ಪತಕ್ಕಂಥದ್ದು. ಸುಬ್ರಹ್ಮಣ್ಯ ತಾವು ಕಳೆದು ಹೋದಂತಹ ಒಂದು ಧನವನ್ನು ಹುಡುಕಿಕೊಂಡು ಬಂದಂತಹ ನಿರೂಪಕ ಸುಬ್ರಹ್ಮಣ್ಯದಲ್ಲಿ ಬಂದು ಆನಂತರ ಅಲ್ಲಿಂದ ಮುಂದೆ ಸಾಗಬೇಕಾಗಿರುತ್ತೆ. ಇವರು ಪಂಜಕ್ಕೆ ಹೋಗುವ ಸನ್ ಸಲುವಾಗಿ ಒಂದಿಷ್ಟು ಸಮಯವನ್ನು ಇಲ್ಲಿ ಕಳೆದು ಆಯಾಸವನ್ನು ಕಳೆದುಕೊಂಡು ಆನಂತರ ಹೋಗೋದು ಅನ್ನೋ ನಿರ್ಧರಿಸಿ ಆ ಒಂದು ಸುಬ್ರಹ್ಮಣ್ಯದ ಹೋಟೆಲೊಂದರ ಮುಂದೆ ಮಲ್ಕೊಳ್ತಕ್ಕಂಥ ಸನ್ನಿವೇಶ ಬಂದ್ಬಿಡುತ್ತೆ. ಅಲ್ಲಿ ಮಲ್ಕೊಂತಾರೆ. ಎದ್ದು ನೋಡಿದಾಗ ಸಮಯ ನಾಲ್ಕು ಗಂಟೆ. ಹನ್ನೆರಡು ಮೈಲಿ ದೂರದ ಪಂಜವನ್ನು ತಲುಪೋದಕ್ಕೆ ಸ್ವಲ್ಪ ಅವಸರವಾಗಿ ಹೋದರೆ ತಲುಪಬಹುದು ಎನ್ನುವ ಒಂದು ನಿರ್ಧಾರದಿಂದ ಲೇಖಕರು ಬ ಲಘು ಬಗೆಯಿಂದ ಅಲ್ಲಿಂದ ಸುಬ್ರಹ್ಮಣ್ಯವನ್ನು ಬಿಟ್ಟು ಹೊರಟು ಬಿಡ್ತಾರೆ.
ಹೊರಟು ಸ್ವಲ್ಪ ದೂರ ನಡೆದುಕೊಂಡು ಹೋದಾದ ನಂತರ ಗೊತ್ತಾಗುತ್ತೆ, ನಾನು ಅಂದುಕೊಂಡಿದ್ದ ಸಮಯ ಬೇರೆ, ಇಲ್ಲಿ ಆಗ್ತಿರೋದೇ ಬೇರೆ. ಕತ್ಲು ಆವರಿಸ್ತಾ ಇದೆ, ಅಲೆ ಕೆಂಪೇರ್ತಾ ಇದೆ ಮೂಡಣದಲ್ಲಿ. ಯಾಕೆ ಅಂತ ಮತ್ತೊಮ್ಮೆ ಅವರು ತಮ್ಮ ವಾಚನ್ನು ನೋಡ್ಕೊಂಡಾಗ ಗೊತ್ತಾಗುತ್ತೆ, ವಾಚು ಸತ್ಯಾಗ್ರಹವನ್ನು ಹೂಡಿತ್ತು ಅಂತೇಳಿ ಇಲ್ಲಿ ಹೇಳ್ತಾ ಹೋಗ್ತಾರೆ ನಿರೂಪಕರು. ಆ ಕೆಟ್ಟು ಹೋದಂಥ ವಾಚನ್ನು ನಂಬಿಕೊಂಡು ಅವರು ನಾಲ್ಕು ಗಂಟೆ ಅಂತ ಭಾವಿಸ್ಕೊಂಡು ಹೊರಟಿರ್ತಾರೆ. ಆ್ಯಕ್ಚುಲಿ ಅದು ಸಮಯ ಐದನ್ನು ಮೀರಿ ಕತ್ತಲಾಗುವ ಹಂತಕ್ಕೆ ಬಂದುಬಿಟ್ಟಿರ್ತಾಗಲೇ. ದಟ್ಟವಾದ ಕಾಡು, ಆ ಒಂದು ಬೆಟ್ಟಗಳ ಸಾಲಿನ ಪಕ್ಕದಲ್ಲೇ ನಡೆದುಕೊಂಡು ಹೋಗ್ತಿದ್ದಾರೆ. ಕತ್ತಲು ಆವರಿಸ್ತಾ ಇದೆ, ಎಲ್ಲಿಗೆ ಹೋಗಬೇಕು ಅಂತೇಳಿ ಗೊತ್ತಾಗ್ತಿಲ್ಲ. ಕತ್ ಭಯ ಬೇರೆ ಆಗ್ತಾ ಇದೆ. ಈ ಸಂದರ್ಭದಲ್ಲಿ ಏನು ಮಾಡಬೇಕು ಅಂತ ದಿಕ್ಕೇ ತೋಚದಂತಾಗಿದೆ. ಕಾಲುಗಳು ಅಲೆ ನೋಯ್ತಾ ಇದೆ. ಅಲ್ಲಿ ಯಾರೋ ಇಬ್ಬರು ವ್ಯಕ್ತಿಗಳು ಹಿಂದಿನಿಂದ ಮಾತಾಡ್ಕೊಂತ ಬರ್ತಾ ಇರ್ತಾರೆ. ಅವ್ರು ಮಾತಾಡ್ಕೊಂಡು ಬರ್ತಕ್ಕಂಥ ನಿರೂಪಕರಿಗೆ ಬೇರೆ ಆಪ್ಷನ್ಸೇ ಇಲ್ಲ ಇಲ್ಲಿ. ಏನು ಮಾಡಬೇಕು ಅಂತ ಗೊತ್ತಾಗದೆ ಅಲ್ಲಿ ಬರ್ತಕ್ಕಂಥ ವ್ಯಕ್ತಿಗಳನ್ನೇ ಇನ್ನೇನು ಮಾಡೋಕ್ಕಾಗಲ್ಲ. ಅನಿವಾರ್ಯ ಸ್ಥಿತಿಯಿಂದ ಅವ್ರನ್ನ ಹೋಗಿ ನಿಲ್ಲಿ ಅಂತೇಳಿ ಅವರು ಮುಂದಕ್ಕೆ ಹೋದಂಥ ಇಬ್ಬರು ವ್ಯಕ್ತಿಗಳನ್ನು, ಕೋಳಿಯ ಪಂದ್ಯದ ಒಂದು ಕೋಳಿ ಪಂದ್ಯಕ್ಕಾಗಿ ಹೋಗಿರ್ತಕ್ಕಂಥವ್ರು ಕೈಯಲ್ಲಿ ಕೋಳಿಯನ್ನು ಹಿಡಿದುಕೊಂಡು ಬರ್ತಾ ಇರ್ತಾರೆ. ಇಬ್ಬರು ಗೌಡರು ಅವರನ್ನು ನಿಲ್ಲಿಸಿ, ನಾವು ಎಲ್ಲಿಗೆ ಹೋಗುತ್ತೆ ಈ ರಸ್ತೆ ಅಂತ ಕೇಳ್ತಾಳೆ. ಎಷ್ಟು ದೂರ ಆಗ್ಬೋದು, ಎಷ್ಟೊತ್ತಾಗ್ಬೋದು ಅಂತ ಕೇಳಿದಾಗ ನೀವು ಅವ್ರು ಹೇಳ್ತಾರೆ, ನೀವು ಪಂ ಸುಬ್ರಹ್ಮಣ್ಯದಲ್ಲೇ ನೀವು ಹೋಗ್ಬೇಕಾದಂಥ ದಾರಿಯನ್ನು ತಪ್ಪಿಬಿಟ್ಟಿದ್ದೀರಾ, ಇದು ಪಂಜಕ್ಕೆ ಹೋಗುವ ರಸ್ತೆ ಅಲ್ಲ, ಸುಳ್ಯ ಗುತ್ತಿನಾರು ರಸ್ತೆ ಅಲ್ಲವೇ ಅಂತೇಳಿ. ಆಗ ಈ ಲೇಖಕರಿಗೆ, ಈ ನಿರೂಪಕರಿಗೆ ತಾವು ದಾರಿ ತಪ್ಪಿರ್ತಕ್ಕಂಥ ವಿಷಯ ಗೊತ್ತಾಗ್ತಾ ಹೋಗೋದು. ಇಲ್ಲಿ ಅವರು ಮಾತಾಡ್ತಕ್ಕಂಥ ರೀತಿ, ಮುಖ್ಯವಾಗಿ ಕಾದಂಬರಿಯಲ್ಲಿ ಗೌಡರ ಪಾತ್ರವೂ ಸಹ ತುಂಬ ಮುಖ್ಯ ಆಗ್ತಕ್ಕಂಥ ಸನ್ನಿವೇಶ. ಯಾಕಂದರೆ ಆಗಂತಕರಾಗಿರ್ತಕ್ಕಂಥ ವ್ಯಕ್ತಿ ಕೇಳಿದ ಪ್ರಶ್ನೆಗೆ ಉತ್ತರ ಕೊಟ್ಟು ಮುಂದೆ ಅವರು ಹೋಗ್ಬೋದಾಗಿತ್ತು. ಆದರೆ ಹಳ್ಳಿಗಳಲ್ಲಿರ್ತಕ್ಕಂಥ ಒಂದು ಸಾಮಾನ್ಯವಾಗಿರ್ತಕ್ಕಂಥ ಮನೋಧರ್ಮಗಳು ಏನಪ್ಪ ಅಂದರೆ, ಯಾರಾದರೂ ಅಪರಿಚಿತರು ಬಂದಂಥ ಸಂದರ್ಭದಲ್ಲಿ ಏನಾದರೂ ಕೇಳಿದಾಗ ಸಂಪೂರ್ಣ ಅವರಿಗೆ ಸಹಕಾರವನ್ನು ಮಾಡ್ತಕ್ಕಂಥ ಮನೋಭಾವಗಳು ಜಾಸ್ತಿ. ಹಾಗೆ ಇಲ್ಲಿಯೂ ಸಹ ಆ ಗೌಡರಿಬ್ಬರು ಎಲ್ಲಿಗೆ ಹೋಗಬೇಕು ಏನು ಅಂತೇಳಿ ಅವರೆಲ್ಲ ಪರಿಚಯವನ್ನು ಮಾಡಿಕೊಡ್ತಾರೆ. ಕಷ್ಟ ಆಗುತ್ತೆ. ಮತ್ತು ಕೊನೆಗೆ ಇಲ್ಲಿ ನಿರೂಪಕರಿಗೆ ತಾವು ಏನು ಮಾಡಬೇಕು ಅನ್ನೋದೇ ಗೊತ್ತಾಗದಂಥ ಸ್ಥಿತಿ ಬಂದೋದೇ ಬಿಡುತ್ತೆ. ಏನಾದರೂ ಮಾಡಿ ನಾನು ತಲುಪಬೇಕಾದಂಥ ಗಮ್ಯಸ್ಥಾನವನ್ನು ಸೇರಬಹುದು ಅಂತ. ಮತ್ತು ಹಸಿವು ಅಂತಕ್ಕಂಥದ್ದು ಅವರಿಗೆ ಅಷ್ಟು ತೊಂದರೆಯನ್ನು ಕೊಡ್ತಾ ಇರುತ್ತೆ. ಆ ಹಸಿವನ್ನು ತಡ್ಕೊಳ್ಳೋದಕ್ಕಾಗ್ತಾ ಇಲ್ಲ. ಹಾಗಾಗಿ ಕೊನೆಗೆ ಎಲ್ಲಿಗೆ ಹೋಗ್ಬೇಕು, ಎಲ್ಲಿಗೆ ಹೋಗೋದು, ಹಿಂಗೆ ಹೋದರೆ ಎಷ್ಟು ದೂರ ಹೋಗ್ಬೋದು, ಎಲ್ಲಿ ಯಾವ ಸ್ಥಳಕ್ಕೆ ಹೋಗುತ್ತೆ ಅಂದಾಗ ಅವರು ಗುತ್ತಿನಾರು ಅಂತಕ್ಕಂಥ ಒಂದು ಸ್ಥಳಕ್ಕೆ ಹೋಗುತ್ತೆ ಅಂತೇಳಿ ಮಾಹಿತಿಯನ್ನು ಕೊಡ್ತಾರೆ. ಆದರೆ ಅಲ್ಲಿ ಹೋಗೋದಕ್ಕೂ ಕೂಡ ಇನ್ನೂ ಐದಾರು ಮೈಲಿ ದೂರ ಹೋಗ್ಬೇಕು. ಯಾವ ಕಡೆ ಹೋದರೂ ಕೂಡ ತುಂಬ ದೂರ ಇದೆ, ಕತ್ತಲಾಗ್ತಾಯಿದೆ. ಕೊನೆಗೆ ಇಲ್ಲಾಂದರೆ ಪಟ್ಟಣಗಳಿವೆಯೇ ಅಂತಂದರೆ ಪಟ್ಟಣಗಳು ಇಲ್ಲ, ಎಲ್ಲ ಕಾಡಿನ ಪ್ರದೇಶ. ಅಲ್ಲಿ ಈ ಮಲೆನಾಡು ಭಾಗಗಳಲ್ಲಿ ಒಂದು ಏನಪ್ಪ ವಿಶೇಷ ಅಂದರೆ, ಇಲ್ಲಿನ ಬಯಲು ಸೀಮೆಯಲ್ಲಿದ್ದಂತೆ ದೊಡ್ಡ ದೊಡ್ಡ ಊರುಗಳ ಸಂಖ್ಯೆ ತುಂಬ ಕಮ್ಮಿ. ಎಲ್ಲೋ ಅಲ್ಲೊಂದು ಇಲ್ಲೊಂದು ಅಲ್ಲೊಂದು ಇಲ್ಲೊಂದು ಬೆಟ್ಟಗಳನ್ನೇ ಮನೆಗಳು ಮಾಡಿಕೊಂಡು ತಮ್ಮ ಹೊಲಗಳಲ್ಲೇ ಅಲ್ಲಲ್ಲೇ ವಾಸ ಮಾಡ್ತಾರೆ. ಒಂದೆರಡು ಮನೆಗಳು, ಅರ್ಧ ಕಿಲೋಮೀಟ್ರು ಕಿಲೋಮೀಟ್ರಿಗೆ ಒಂದೊಂದು ಮನೆಗಳಿರೋದು ವಿಶೇಷ ಅಲ್ಲಿ.
ಸರಿ, ಹೆಜ್ಜೆ ಹಾಕ್ತಾ ಹೋಗ್ತಾ ಇದ್ದಾರೆ ಇವರು, ಭಯ ಆಗುತ್ತೆ. ಅವರಿಂದ ಇವರು ಸುಮ್ಮನೆ ನಡ್ಕೊಂಡು ಹೋಗೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ ಲೇಖಕರು, ಆ ಗೌಡ್ರಿಬ್ಬರು. ಕೊನೆಗೆ ಅವರನ್ನೇ ಕೇಳ್ತಾರೆ, ನನಗೆ ಇಲ್ಲೆಲ್ಲಾದರೂ ಉಳ್ಕೊಳ್ಳೋದಕ್ಕೆ ಅವಕಾಶ ಇದೆಯಾ ಅಂದಾಗ ಅವರು, ಇಲ್ಲ, ಇಲ್ಲಿ ಉಳ್ಕೊಳ್ಳೋದಕ್ಕೆ ಅವಕಾಶ ಯಾವುದೂ ಇಲ್ಲ, ನೀವು ಮುಂದೆ ಹೋದ್ರೂ ಕಷ್ಟ, ಹಿಂದೆ ಹೋದ್ರೂ ಕಷ್ಟ, ಯಾವ ಪಟ್ಟಣವೂ ಇಲ್ಲ, ಇದು ಹಳ್ಳಿ ಅನ್ನೋ ಥರನೂ ಇಲ್ಲ. ಅವ್ರು ಹೇಳ್ತಕ್ಕಂಥ ಊರಿನ ಹೆಸರಲ್ಲೇ ಅವ್ರು ಹೇಳ್ತಾ ಹೋಗ್ತಾರೆ ಲೇಖಕರು. ಈ ಹಳ್ಳಿಯ ಯಾವುದೇ ಹೆಸರನ್ನು ಹೇಳಿದರು ಆ ಊರಿನ ಹೆಸರಾಗಿರುವ ಬದಲು ಅದರ ಅವರ ಮನೆಯ ಸಂಧಿಯ ಹೆಸರಾಗಿ ನನಗೆ ಕಂಡಿತು ಅಂತ ಹೇಳ್ತಾ ಹೋಗ್ತಾರೆ. ಯಾಕಂದರೆ ಅಲ್ಲಿ ಊರುಗಳಿಗೆ ಇಂಥದ್ದೇ ಒಂದೊಂದು ಊರು ಅಂತ ಕರೀತಕ್ಕಂಥ ಯಾವ ಸ್ಥಳಗಳು ಅಲ್ಲಿ ಸಿಗೋದು ತುಂಬ ಕಡಿಮೆ. ಹಾಗಾಗಿ ಅವ್ರು ಹೇಳ್ತಾರೆ ಅವಾಗ, ಒಂದಿಷ್ಟು ಜಾಗ ಕೊಡಿಸ್ತೀರಾ ಅಂದರೆ ಅವ್ರು ಹೇಳ್ತಾರೆ, ಅಯ್ಯೋ ನೀವು ಬ್ರಾಹ್ಮಣರಾಗಿ ಕಾಣುತ್ತಿದ್ದೀರಾ. ಅಲ್ಲಿ ಗೌಡರ ಅವರು ತಮ್ಮ ಅಸಹಾಯಕತೆಯನ್ನು, ಅವರ ಸ್ಥಿತಿಗತಿಯನ್ನು ಹೇಳ್ತಾ ಹೋಗ್ತಾರೆ. ಒಂದು ಬ್ರಾಹ್ಮಣರು ಅಂದರೆ ಒಂದು ಗೌರವಯುತವಾಗಿ ನಡೆಸ್ಕೊಳ್ಬೇಕಾಗುತ್ತೆ, ಅವರಿಗೆ ಹಸಿವಿನಿಂದ ಬಳಲಿಸಬಾರ್ದು, ಮತ್ತು ಉತ್ತಮವಾಗಿರ್ತಕ್ಕಂಥ ವಾತಾವರಣದಲ್ಲಿ ಬೆಳೆದು ಬಂದಿರತಕ್ಕಂಥವ್ರು ಅವರಿಗೆ ಇಲ್ಲಿ ನಮ್ಮ ಮನೆಯ ವಾತಾವರಣಗಳು ಅಡ್ಜಸ್ಟ್ ಆಗ್ತಾವೋ ಇಲ್ಲೋ ಎನ್ನುವ ಒಂದು ಸಹಜವಾಗಿರುವ ಮನೋಭಾವ ಈ ಗೌಡರಲ್ಲಿ ಕಾಣಿಸ್ತದೆ. ನೀವು ಬ್ರಾಹ್ಮಣರಾಗಿ ಕಾಣ್ತೀರ, ಮತ್ತು ಊಟ ಬೇರೆ ಆಗಿರ್ ಆಗಿಲ್ಲ, ನಿಮಗೆ ಆತಿಥ್ಯವನ್ನು ಕೊಡ್ತಕ್ಕಂಥ ಯೋಗ್ಯತೆ ನಮಗೆಲ್ಲಿದೆ? ಅವ್ರು ಹೇಳ್ತಕ್ಕಂಥ ನಿಮಗೆ ಆತಿಥ್ಯವನ್ನು ಕೊಡ್ತಕ್ಕಂಥ ಯೋಗ್ಯತೆ ನಮಗಿಲ್ಲ, ಹಾಗಾಗಿ ನೀವು ಪೇಟೆಯವರಂತೆ ಕಾಣಿಸ್ತಾರೆ, ನಾವು ಏನು ಮಾಡಬೇಕು ಅಂತ ಅವನು ಮರು ಪ್ರಶ್ನೆ. ಕೊನೆಗೆ ಲೇಖಕರಿಗೆ ಇಲ್ಲಿ ನಿರೂಪಕರಿಗೆ ಗೊಂದಲ ಆಗಿಬಿಡುತ್ತೆ, ನನಗೆ ಏನು ಮಾಡಬೇಕು, ನಾನೇನೋ ಪ್ರಶ್ನೆ ಕೇಳಿದರೆ ನನಗೆ ಮತ್ತೊಂದು ಅವರೇ ಪ್ರಶ್ನೆಯನ್ನು ಕೇಳ್ತಾ ಇದ್ದಾರಲ್ಲ, ಈಗ ನಾನು ಅದಕ್ಕೆ ಉತ್ತರ ಕೊಡ್ತಕ್ಕಂಥ ಒಂದು ಗೊಂದಲಕ್ಕೆ ಸಿಕ್ಕಾಕೊಂಡ್ಬಿಟ್ನಲ್ಲ ಅಂಥೇಳಿ ಗೊಂದಲದಿಂದ ಯೋಚನೆ ಮಾಡ್ತಿರ್ತಕ್ಕಂಥ ಸಂದರ್ಭದಲ್ಲಿ ಅವ್ರಿಗೆ ಅಲ್ಲಿರ್ತಕ್ಕಂಥ ಒಬ್ಬ ಗೌಡ ಕೊನೆಗೆ ಒಂದಷ್ಟು ಯೋಚನೆ ಮಾಡಿ, ಸರಿ ಬಿಡಿ, ನಿಮ್ಮನ್ನು ನಾವು ಕೆಳಬೈಲಿನ ಗೋಪಾಲಯ್ಯ ಭಟ್ರ ಮನೆಗೆ ತಲುಪಿಸ್ತೀವಿ, ತುಂಬ ಒಳ್ಳೆ ಮನುಷ್ಯರು, ಪರ ಊರಿನವರು ಯಾರೇ ಬಂದರೂ ಅಲ್ಲಿ ಉಳ್ಕೊಳ್ಳೋದಕ್ಕೆ ಅವಕಾಶವನ್ನು ಮಾಡಿಕೊಡ್ತಕ್ಕಂಥವ್ರು ಗೋಪಾಲಯ್ಯ ಭಟ್ರು ಅಂಥೇಳಿ ಆ ನಿರೂಪಕನನ್ನು ಆ ಕಾಡಿನ ವಾಸಿಯಾಗಿರುವ ಗೋಪಾಲಯ್ಯ ಭಟ್ರ ಮನೆಗೆ ಕರ್ಕೊಂಡು ಹೋಗೋದಕ್ಕೆ ಕರ್ಕೊಂಡು ಹೋಗ್ತಾರೆ. ಹೀಗೆ ಹೋಗ್ಬೇಗ ಗೋಪಾಲಯ್ಯರ ಭಟ್ರ ವ್ಯವಸ್ಥೆ ತುಂಬ ಅನುಕೂಲಸ್ಥರು, ತುಂಬ ಒಳ್ಳೆಯ ವ್ಯಕ್ತಿಗಳು, ಗಂಡ ಹೆಂಡತಿ ಇಬ್ಬರೇ ಮನೆಯಲ್ಲಿರೋದು ಎಲ್ಲವನ್ನು ಪರಿಚಯ ಮಾಡಿಕೊಟ್ಟು ಹೋಗ್ತಾರೆ. ಇಲ್ಲಿ ನಮಗೆ ಒಂದು ಪರಿಚಯ ಆಗ್ತಕ್ಕಂಥದ್ದು ಕಾಡಿನ ಜೀವನ, ಅಲ್ಲಿನ ಕಾಡಿನಲ್ಲಿ ವಾಸ ಮಾಡ್ತಕ್ಕಂಥ ಗೌಡರಿಬ್ಬರ ಮೂಲಕ ಲೇಖಕರಿಗೆ ಪರಿಚಯ ಆಗ್ತದೆ. ಎಷ್ಟು ಸಹಜವಾಗಿರ್ತಕ್ಕಂಥ ಒಂದು ಜೀವನ ಶೈಲಿ ಅವ್ರದ್ದಾಗಿರುತ್ತೆ. ಪೇಟೆಯವರಾಗಿರ್ತಕ್ಕಂಥ ಲೇಖಕರು ನಿಧಾನವಾಗಿ ಹಳ್ಳಿಯ ವಾತಾವರಣಗಳನ್ನೆಲ್ಲ ಅನುಸರಿಸಿಕೊಂಡು ಅರ್ಥ ಮಾಡ್ಕೊಳ್ತಾ ಹೋಗ್ತಾ ಇರ್ತಾರೆ. ಪೇಟೆಯ ಇವರ ಯಾವ ವಿದ್ಯಾಭ್ಯಾಸಗಳು ಕಲಿಕೆಗಳು ಸಹ ಈ ಹಳ್ಳಿಯ ಜೀವನಕ್ಕೆ ಪ್ರಾಯೋಗಿಕವಾಗಿ ಅನ್ವಯವೇ ಆಗೋದಿಲ್ಲ. ಅಲ್ಲಿ ನಡೀತಕ್ಕಂಥ ಒಂದು ಘಟನೆಯನ್ನು ನಾನು ಹೇಳೋದಾದರೆ, ಈ ದೇರಣ್ಣ ಮತ್ತು ದೇರಣ್ಣ ಅಂದರೆ ಇಲ್ಲಿ ಒಬ್ಬ ಗೌಡ, ಆ ದೇರಣ್ಣ ಮತ್ತು ನಿರೂಪಕರು ಹೋಗುವಾಗ ಒಂದು ಅಡಿಕೆ ಮರದ ಬೊಂಬಿನಿಂದ ತಯಾರಿಸಿರ್ತಕ್ಕಂಥ ಸೇತುವೆ ಮೇಲೆ ನಡೆದು ಹೋಗ್ತಕ್ಕಂಥ ಸನ್ನಿವೇಶವೇ ಇದಕ್ಕೆ ಸಾಕ್ಷಿ. ಓದುಗರ ಮನಸ್ಸಿನಲ್ಲಿ ಒಂದು ನಗುವಿನ ಹುಟ್ಟಿಸಿರ್ತಕ್ಕಂಥ ಒಂದು ಸನ್ನಿವೇಶ. ಅಲ್ಲಿ ಪಟ್ಟಣದಾಗಿಲ್ಲಿ ಆ ದೇರಣ್ಣ ಆ ಸಹಜವಾಗಿ ಪ್ರತಿದಿನ ಆ ಕಾಡನ್ನು ಬಲ್ಲವನಾಗಿರ್ತಾನೆ ಮತ್ತು ಅಲ್ಲಿನ ಬದುಕನ್ನು ಹೇಗೆ ಅದನ್ನು ಸಾಗಿಸ್ಬೇಕನ್ನೋದು ಗೊತ್ತಿದೆ. ಬಿದಿರಿನ ಸೇತುವೆ ಮೇಲೆ ನಡೆದು ಅಭ್ಯಾಸವಿರ್ತಕ್ಕಂಥನು ಜುಮುಕು ಜುಮುಕು ಎನ್ನುವಂತೆ ನಡೆದುಕೊಂಡು ಹೋದ, ಜಿಗಿದು ಹೋದ ಅಂತೇಳಿ ಲೇಖಕರು ಈ ಪದವನ್ನು ಬಳಸ್ತಾರೆ. ಈ ಜಿಮುಕು ಜಿಮುಕು ಶೇಕ್ ಆಗ್ತಕ್ಕಂಥ ಆ ಒಂದು ಅಡಿಕೆ ಮರದ ದಬ್ ಮರದ ಸೇತುವೆಯ ಮೇಲೆ ನಡ್ಕೊಂಡು ಹೋಗೋದಕ್ಕೆ ಅವ್ರಿಗೆ ಕಷ್ಟ ಆಗ್ಬಿಡುತ್ತೆ ಈ ನಿರೂಪಕರಿಗೆ. ಅವರು ನಿಂತ್ಕೊಳ್ತಾರೆ, ಯೋಚನೆ ಮಾಡ್ತಾರೆ, ಭಯ ಪಡ್ತಾರೆ. ಕೊನೆಗೆ ಅಡಿಕೆ ಬೊಂಬಿನ ಮೇಲೆ ಕುಳಿತುಕೊಂಡು ಕೊನೆ ಲಾಸ್ಟ್ ನಾನು ಚತುಷ್ಪಾದ ಪ್ರಾಣಿಯಂತೆ ನಡೆದುಕೊಂಡು ಅದನ್ನು ತಲುಪಿದೆ ಅಂತ. ಅಲ್ಲಿ ಆ ದೇರಣ್ಣನ ಅನುಭವಕ್ಕೂ ಇಲ್ಲಿ ಲೇಖಕರ ಅನುಭವಕ್ಕೂ ಅಜಗಜಾಂತರ ವ್ಯತ್ಯಾಸ ಇದೆ. ಬದುಕನ್ನು ಕಂಡು ಅದನ್ನೇ ಅನುಭವಿಸಿದಂತನೂ ಇದುವರೆಗೂ ದೇರಣ್ಣ ಅವನಿಗೆ ಯಾವ ಹೊಸತನವೂ ಇಲ್ಲ ಆ ಬದುಕಿನಲ್ಲಿ. ಅವನು ನೇ ಎಷ್ಟು ಸೊಗಸಾಗಿ ನಿಧಾನವಾಗಿ ಎಷ್ಟು ಸೊಗಸಾಗಿ ಸಲೀಸಾಗಿ ಅದ ಒಂದು ಸೇತುವೆಯನ್ನು ದಾಟ, ಆ ಸೇತುವೆಯನ್ನು ದಾಟೋದಕ್ಕೆ ಇವರು ತೆಗೆ ಎಷ್ಟು ಕಷ್ಟಪಟ್ಟು ನಡ್ಕೊಂಡು ಹೋಗ್ತಾರೆ. ಇಲ್ಲೇ ಗೊತ್ತಾಗುತ್ತೆ ಕಾಡಿನ ಬದುಕು ಎಷ್ಟು ಅವ್ರಿಗೆ ಅಪ್ಯಾಯಮಾನವಾಗಿತ್ತು ಅಲ್ಲಿರ್ತಕ್ಕಂಥ ಜನರಿಗೆ, ಮತ್ತು ಅವರು ಹೇಗೆ ಹೊಂದ್ಕೊಂಡಿದ್ರು ಕಾಡು ಮತ್ತು ಅವರ ಬದುಕು ಹೇಗೆ ಒಂದಾಗಿದ್ದು ಅನ್ನೋದನ್ನು ಇಲ್ಲಿ ನೋಡ್ತೀವಿ. ನಾಡಿನ ಈ ವ್ಯಕ್ತಿ ಕಾಡಿನ ಬದುಕಿಗೆ ಹೊಂದ್ಕೊಳ್ಳೋದಕ್ಕೆ ಇಲ್ಲಿ ಕಷ್ಟಪಡ್ತಾ ಹೋಗೋದನ್ನು ನಾವು ನೋಡ್ತಾ ಹೋಗ್ತೀವಿ. ಮತ್ತು ಇಲ್ಲಿ ಮುಂದುವರೆದ ಒಂದು ಸ ಇನ್ನೊಂದು ಘಟನೆ ಏನಪ್ಪ ಅಂದರೆ, ಕಾಡಿನ ಆ ಒಂದು ಪರಿಸರದಲ್ಲಿ ವಾಸ ಮಾಡ್ತಕ್ಕಂಥ ಅವರ ಮನೆತನ ಮನೆಯ ವಾಸ್ತುಸ್ಥಿತಿಗಳು ಹೇಗಿದ್ದವು ಅನ್ನೋದಕ್ಕೆ ಅಲ್ಲಿ ಗೌಡರ ಮನೆಯ ಸ್ಥಿತಿಯನ್ನೇ ತೆಗೆದುಕೊಳ್ಳೋದಾದರೆ, ಲೇಖಕರು ನನಗೆ ಬೇರೆಲ್ಲೂ ಸ್ಥಳ ಬೇಡ, ಒಂದಿಷ್ಟು ಮಲಗೋದಕ್ಕೆ ನನಗೆ ಒಂದಿಷ್ಟು ಎಷ್ಟೋ ಗೋ ದೈನ್ಯ ಸ್ಥಿತಿಗೆ ಬಂದು ಕೇಳ್ತಾರೆ ಲೇಖಕರು ಇಲ್ಲಿ. ಅಲ್ಲ, ನಿರೂಪಕರು ಅಂದರೆ ನಿರೂಪಕ ಶಿವರಾಮ್ ಅವರು, ಅಂದರೆ ಲೇಖಕರಾಗಿರ್ತಕ್ಕಂಥ ಶಿವರಾಮ್ ಕಾರಂತರವರು ನಿರೂಪಕನ ಪಾತ್ರಧಾರಿಯಾಗಿ ಇಲ್ಲಿ ಬರ್ತಿರೋದು. ಎಷ್ಟು ದೈನ್ಯ ಸ್ಥಿತಿ, ನನಗೆ ಯಾವ ಊಟ ಬೇಡ ಏನು ಬೇಡ, ಒಂದು ಚಾಪೆ ಒಂದು ದಿಂಬು ಕೊಟ್ಬಿಡು ಸಾಕು, ಒಂದು ಚಾಪೆ ಒಂದು ದಿಂಬು ಕೊಟ್ಬಿಡು ಸಾಕು ಅಂತಂದಾಗ ಅಂತಾರೆ, ನಮ್ಮ ಮನೆಯಲ್ಲಿ ನಾವೇ ಮಲ್ಕೊಳ್ಳೋಕ್ಕೆ ಜಾಗ ಇಲ್ಲದಂಥ ಸ್ಥಿತಿ ನೆನಪು ಬಂದ್ಬಿಟ್ಟೈತೆ. ಯಾಕಂದರೆ ಭತ್ತದ ಎಣಲು ಕಾರ್ಯ ಆರಂಭವಾಗಿದ್ದು ಅಲ್ಲೆಲ್ಲ ಕಡೆ ಹರಡಿಕೊಂಡಿದೆ. ನಮಗೆ ಮಕ್ಕಳು ಮರಿ ಮಲಗೋದಕ್ಕೆ ಅವಕಾಶ ಇಲ್ಲ, ನಿಮ್ಮನ್ನು ಅದು ಬ್ರಾಹ್ಮಣರನ್ನು ಅದು ಬರೀ ಹೊಟ್ಟೆಯಲ್ಲಿ ಹೇಗೆ ಮಲಗಿಸ್ಲಿ, ಮಲಗಿಸೋದಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಕೊನೆಗೆ ಗೋಪಾಲಯ್ಯ ಭಟ್ಟರ ಮನೆಗೆ ಕರೆದುಕೊಂಡು ಹೋಗ್ತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ತಾ ಹೋಗ್ತೀವಿ.
ಗೋಪಾಲಯ್ಯ ಭಟ್ಟರ ಅದು ಹೋಗುವಾಗ ಸಂದರ್ಭದಲ್ಲಿ ಗ ಭತ್ತದ ಗದ್ದೆಯ ದಾರಿಯಲ್ಲಿ ನಡ್ಕೊಂಡು ಹೋಗ್ತಕ್ಕಂಥದ್ದು, ಸಣ್ಣ ಸಂದಿನಲ್ಲಿ ನಡ್ಕೊಂಡು ಹೋಗ್ತಕ್ಕಂಥದ್ದು, ಒಟ್ಟು ಇಡೀ ಕಾಡಿನ ಸನ್ನಿವೇಶ ಅಲ್ಲಿ ಅಲ್ಲೇ ನಿರೂಪಕನಿಗೆ ಅರಿವಾಗ್ತಾ ಹೋಗುತ್ತೆ. ಈ ಕಾದಂಬರಿಯ ಮುಖ್ಯವಾದ ಈ ಒಂದು ಕಾದಂಬರಿಯಲ್ಲಿ ಇಲ್ಲಿಟ್ಟಿರ್ತಕ್ಕಂಥ ಒಂದು ಪಠ್ಯದಲ್ಲಿ ಪಠ್ಯದಲ್ಲಿರ್ತಕ್ಕಂಥ ಒಂದು ಮುಖ್ಯವಾದ ಅಂಶ ಏನಪ್ಪ ಅಂದರೆ ಅತಿಥಿ ಸತ್ಕಾರದ ವರ್ಣನೆ. ಹೇಗೆ ಅವರು ಅತಿಥಿ ಸತ್ಕಾರವನ್ನು ಮಾಡಿದರು, ಗೋಪಾಲಯ್ಯ ಮತ್ತು ಶಂಕರಿಯವರ ವ್ಯಕ್ತಿತ್ವ ಅತಿಥಿ ಸತ್ಕಾರ ಮಾಡುವಾಗ ಹೇಗೆ ವ್ಯಕ್ತವಾಗ್ತಾ ಹೋಗ್ತಿದೆ, ನಿಷ್ಕಲ್ಮಶ ಹೃದಯಗಳು. ಮತ್ತು ಅದೆರಡರ ಜೊತೆಗೆ ಶಂಕರಿ ಮತ್ತು ಗೋಪಾಲಯ್ಯರ ನಡುವಿನ ಒಂದು ಬಾಂಧವ್ಯ, ಆ ಒಲುಮೆಯ ಭಾವ ಹೇಗೆ ಪ್ರಕಟವಾಗ್ತಾ ಹೋಗುತ್ತೆ ಅನ್ನೋ ಹಾಸ್ಯಮಯವಾಗಿ ನಡ್ಕೊಳ್ತಕ್ಕಂಥ ಇವರಿಬ್ಬರು, ಮತ್ತು ಒಬ್ಬರಿಗೊಬ್ಬರು ಮಾತನಾಡುವುದು ಕಡಿಮೆ ಆದರೂ ಸಹ ಆದರೆ ಅವರು ಹೇಗೆ ಒಬ್ಬರೊಬ್ಬರು ಏನು ಮಾತನಾಡದೇ ಎಷ್ಟು ಅರ್ಥ ಮಾಡ್ಕೊತ ಹೋಗ್ತಿದ್ರು ಅನ್ನೋದನ್ನು ನಾವಿಲ್ಲಿ ನೋಡ್ತಾ ಹೋಗಬಹುದು. ಹೋದ ತಕ್ಷಣದಲ್ಲಿ ಗೋಪಾಲಯ್ಯನವರು ಯಾವುದೋ ಒಂದು ರಾತ್ರಿ ಸ್ನಾನಕ್ಕಾಗಿ ನೀರನ್ನು ಕಾಯಿಸ್ತಾ ಇರ್ತಾರೆ. ಆ ಸಪ್ಪಳದಿಂದಲೇ ಕೇಳ್ತಾ ಹೋಗ್ತಾರೆ, ಯಾರು ದೇರಣ್ಣನೇ? ಮೊದಲ ಪ್ರಶ್ನೆ ಅವ್ರು ಕೇಳ್ತಾರೆ, ಯಾರು ದೇರಣ್ಣಂದರೆ ಅಂದರೆ ಆ ಕಾಡಿನ ವಾಸದ ಒಂದು ಅರಿವು ಮತ್ತು ಆ ವ್ಯಕ್ತಿಗಳೊಂದಿಗೆ ಒಡನಾಟ ಅವರು ಹೇಗೆ ಇಟ್ಕೊಂಡಿದ್ರು ಅನ್ನೋದನ್ನು ಅಲ್ಲಿ ಸೂಚಿಸ್ತಾ ಹೋಗಿದೆ. ದೇರಣ್ಣನ ಯಾರೋ ಹೊಸಬರನ್ನು ಕರೆದುಕೊಂಡು ಬಂದಂತಿದೆಯಲ್ಲ, ಅಪರಿಚಿತರನ್ನು ಕರೆದುಕೊಂಡು ಬಂದಂತಿದೆಯಲ್ಲ ಅಂದರೆ ಅದು ಅನಿರೀಕ್ಷಿತವಾದ ಘಟನೆಗಳೇನು ಅಲ್ಲ ಗೋಪಾಲಯ್ಯನವ್ರಿಗೆ ಅನ್ನೋದನ್ನ ಇದು ಈ ಮಾತು ಸೂಚಿಸ್ತಾ ಹೋಗುತ್ತೆ. ನಿರೀಕ್ಷಿತ, ಯಾರೇ ಹೊಸಬರು ಬಂದರೂ ಬಹುಪಾಲು ಇವರ ಮನೆಗೆ ಕರ್ಕೊಂಡು ಹೋಗ್ತಾರೆ. ಬ್ರಾಹ್ಮಣರು ಬಂದಾಗಲಂತೂ ಗೋಪಾಲಯ್ಯ ಭಟ್ಟರ ಮನೆ ಬಿಟ್ಟು ಬೇರೆ ಮನೆಗೆ ಅಲ್ಲೂ ಕರ್ಕೊಂಡು ಹೋಗ್ತಾ ಇರಲಿಲ್ಲ. ಯಾಕಂದರೆ ಅಂಥ ಆತಿಥ್ಯವನ್ನು ಅವರು ಕೊಡ್ತಿದ್ರು ಅಂತ. ಮತ್ತು ದಾರಿಯಲ್ಲೇ ಬರಬೇಕಾದ್ರೆ ಹೇಳ್ತಾ ಇರ್ತಾರೆ, ಗೋಪಾಲಯ್ಯ ಅವರು ತುಂಬ ಒಳ್ಳೆಯ ವ್ಯಕ್ತಿ, ಅನುಕೂಲಸ್ಥರು, ಯಾವ ಗಳಿಗೆಗೂ ಸಮನೆ, ಯಾರು ಬಂದರೂ ಸಮನೆ, ಊಟಕ್ಕೆ ಯಾವ ತೊಂದರೆಯೂ ಇಲ್ಲ, ಎಷ್ಟೊತ್ತಾದ್ರೂ ಬರಲಿ ಯಾರಾದರೂ ಬರಲಿ ಊಟಕ್ಕೆ ಮಾತ್ರ ತೊಂದರೆ ಮಾಡ್ದಂಗೆ ಅವರು ಅತಿಥಿ ಸತ್ಕಾರವನ್ನು ಮಾಡ್ತಾರೆ. ಅತಿಥಿ ದೇವೋಭವ ಎನ್ನುವ ಒಂದು ಪರಿಕಲ್ಪನೆಯನ್ನು ಈ ಗೋಪಾಲಯ್ಯ ಮತ್ತು ಶಂಕರಿಯವರು ಪಾಲಿಸ್ಕೊಂಡು ಬಂದಿರತಕ್ಕಂಥದ್ದು. ಹಾಗಂತ ಇವ್ರಿಗೆ ಯಾರೂ ಇಲ್ಲ ಅಂತಲ್ಲ, ಇದ್ದಂಥ ಒಬ್ಬ ಮಗ ತಂದೆಯೊಂದಿಗೆ ಏನೋ ಸಣ್ಣ ಕಾರಣಕ್ಕೆ ಜಗಳವನ್ನು ಆಡಿಕೊಂಡು ಬಿಟ್ಟು ಮುಂಬೈಗೆ ಹೋಗಿದ್ದಾನೆ. ಅಲ್ಲಿ ಮುಂಬೈಗೆ ಹೋಗಿಬಿಟ್ಟು ಅಲ್ಲಿದ್ದಾನೆ ಅಂತ ಯಾರೋ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅವನು ಬರುವಿಕೆಗಾಗಿ ಶಂಕರಿ ಶಬರಿಯಂತೆ ಕಾಯ್ತಿದ್ದಾಳೆ, ತನ್ನ ಮಗ ಬರಬಹುದು ಅನ್ನುವ ಕಾರಣಕ್ಕೆ. ಹಾಗಾಗಿ ಬಂದಂಥವರೆಲ್ಲರಲ್ಲೂ ಕೂಡ ತನ್ನ ಮಗನನ್ನೇ ಕಾಣುವ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾಳೆ ಶಂಕರಿ. ಪ್ರತಿ ಸಾರಿ ಬಂದಾಗಲೂ ಖುಷಿ ಪಡ್ತಾಳೆ, ದೃಷ್ಟಿ ಇಟ್ಟು ನೋಡ್ತಾಳೆ, ಕಣ್ಣು ಮಂಜಾಗಿರ್ತಕ್ಕಂಥ ಶಂಕರಿ. ಆದರೆ ಅವನಲ್ಲ ಅಂತ ಗೊತ್ತಾದ ತಕ್ಷಣ ಮತ್ತೆ ಒಂದು ನಿರಾಶೆಯಿಂದ ನಡೆದುಕೊಂಡು ಹೋಗ್ತಕ್ಕಂಥದ್ದು. ಈ ಒಂದು ಪಾತ್ರ, ಶಂಕರಿಯ ಪಾತ್ರ ಇಲ್ಲಿ ತುಂಬ ಸೊಗಸಾದ ಪಾತ್ರ ಚಿತ್ರಣ. ನೇರವಾಗಿ ಬೆಟ್ಟದ ಜೀವ ಇಲ್ಲಿ ಕಥೆಯ ನಾಯಕ ಮುಖ್ಯ ಪಾತ್ರ ಅನ್ನುವಂತಿಲ್ಲದಿದ್ದರೂ ಮುಖ್ಯ ಪಾತ್ರಕ್ಕೆ ಸಂಪೂರ್ಣ ಪೋಷಕ ಪಾತ್ರವೇ ಈ ಶಂಕರಿಯ ಪಾತ್ರ. ಇಲ್ಲಿ ಗೋಪಾಲಯ್ಯ ಬೆಟ್ಟದಂತಹ ಜೀವ ಅಂತ ಇಲ್ಲಿ ನಾವು ಕಾದಂಬರಿಯಲ್ಲಿ ಹೇಳಿದರೂ ಸಹ ಆ ಬೆಟ್ಟದಂತಹ ಜೀವ ಆ ಬೆಟ್ಟದಂತೆಯೇ ಇರೋದಕ್ಕೆ ಕಾರಣ ಶಂಕರಿ.
ಅವರಿಬ್ಬರ ಅನುರಾಗ ಭಾವ, ಪ್ರೇಮ, ಒಲುಮೆ, ಅರ್ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳುವ ರೀತಿ, ಇವೆಲ್ಲವೂ ಈ ಕಾದಂಬರಿಯ ಮುಖ್ಯ ಪಾತ್ರ, ಒಂದು ಜೀವಾಳ ಅಂತ ಹೇಳಿದರೆ ಸಹ ತಪ್ಪಾಗಲಿಕ್ಕಿಲ್ಲ. ಇಲ್ಲಿ ಒಂದು ಬಂದಂಥ ಅವರನ್ನು ಹೇಗೆ ಸ್ವಾಗತಿಸ್ತಾರೆ, ಫಸ್ಟ್ ಬಂದ ತಕ್ಷಣ ಅವರು ನೀರನ್ನು ಕೊಟ್ಟು ಸ್ವಾಗತಿಸ್ತಾ ಹೋಗ್ತಾರೆ. ಅಲ್ಲಿ ಒಂದು ಇದಿದೆ, ಒಂದು ಮಾತು ಬರುತ್ತೆ, ಅವರು ನನಗೇನು ಬೇಡ, ನೀವು ಚಾಪೆ ದಿಂಬು ಕೊಟ್ಟರೆ ಸಾಕು, ನಾನು ಮಲಗಿಬಿಡ್ತೀನಿ ಅಂತೇಳಿ ನಿರೂಪಕರು ಹೇಳಿದಂಥ ಸಂದರ್ಭದಲ್ಲಿ ಗೋಪಾಲಯ್ಯನವರು ಹೇಳ್ತಕ್ಕಂಥ ಒಂದು ಮಾತಿದೆ. ಹ್ಞೂ ಒಳ್ಳೆಯ ವ್ಯಾಪಾರ, ಪರಸ್ಥಳದಿಂದ ದಣಿದು ಬಂದವರು ಉಪವಾಸ ಮಲಗುವುದಾದರೆ ನಮ್ಮ ಮನೆಗೆ ಬರಬೇಕೆಂದಿದೆಯೇನು? ಏನು ದೇರಣ್ಣ, ನೀವು ಕುಳಿತಿರಿ, ನಾನು ತಕ್ಷಣವೇ ಮಿಂದು ಬರುತ್ತೇನೆ, ಅಡುಗೆ ಎಲ್ಲ ತಯಾರಾಗಿದೆ, ನಿಮಗಾಗಿ ಏನು ಹೊಸ ಅಡುಗೆಯಾಗಬೇಕಿಲ್ಲ. ಪರವಸ ಹೊರಗಡೆಯಿಂದ ಬಂದಂಥವ್ರು ಉಪವಾಸ ಮಲಗಿಸೋದು ನಮ್ಮ ಧರ್ಮವಲ್ಲ ಅನ್ನೋದನ್ನು ಇಲ್ಲಿ ಗೋಪಾಲಯ್ಯ ಭಟ್ರು ಸೂಕ್ಷ್ಮವಾಗಿ ಹೇಳ್ತಾ ಹೋಗ್ತಾರೆ. ನಾನೇ ಆಗ್ಬೇಕಾಯ್ತಾ, ನನ್ನ ಮನೆಗೆ ಬರೋ ಬಂದ ಮೇಲೆ ಊಟ ಮಾಡದೆ ಮಲಗುವಂತಿಲ್ಲ ಅನ್ನೋದನ್ನು ಸಹ ಒಂದು ಕಟ್ಟಪ್ಪಣೆಯನ್ನು ಮಾಡಿದಂತಹ ಮಾತುಗಳು, ಸಲಿಗೆಯ ಮಾತನ್ನು ಸಹ ಇಲ್ಲಿ ಹೇಳ್ತಾ ಹೋಗ್ತಾರೆ. ಮತ್ತು ಆನಂತರ ಇಲ್ಲಿ ನಿರೂಪಕರಿಗೆ ಮಲಗಿದ ತಕ್ಷಣ ನಿದ್ದೆ ಅನ್ನೋದು ಆವರಿಸ್ಬಿಡ, ಸುಸ್ತಾಗಿರ್ತಕ್ಕಂಥ ನಿರೂಪಕರಿಗೆ ಸಹಜವಾಗಿಯೇ ಒಂದು ಆ ಒಂದು ಆಯಾಸ, ದೇಹಾಯಾಸದಿಂದ ನಿದ್ರೆ ಆವರಿಸುತ್ತೆ. ಆನಂತರ ಯಾರೋ ಏನೋ ಮಾತಾಡಿದಂಗೆ ಆಗುತ್ತೆ. ನಮ್ಮ ಮಾಣಿಯದು ಇಂಥದ್ದೇ ಪ್ರಾಯ ಅಂತೇಳಿ ಅಲ್ಲಿನ ಶಂಕರಿ ಹೇಳಿದಾಗಲೇ ಒಂದಿಷ್ಟು ಇಲ್ಲಿರ್ತಕ್ಕಂಥ ನಿರೂಪಕರಿಗೆ ಎಚ್ಚರವಾಗುತ್ತೆ. ಮಾತನಾಡಿಸ್ತಾರೆ. ಆದರೆ ಊಟಕ್ಕೆ ತಯಾರಾಗಿದೆ ಅಂತ ಊಟಕ್ಕೆ ಬಡಿಸ್ತಾರೆ. ಮತ್ತು ಆವಾಗ ಅವರು ಊಟಕ್ಕೆ ಬಡಿಸಿದ ಸಂದರ್ಭದಲ್ಲಿ ಗೋಪಾಲಯ್ಯನವರು ಎಷ್ಟು ಸಲಿಗೆಯಿಂದ ಹೊಸಬನಾಗಿರ್ತಕ್ಕಂಥ ವ್ಯಕ್ತಿಯೊಂದಿಗೆ ಎಷ್ಟು ಆತ್ಮೀಯತೆಯಿಂದ ಮತ್ತು ಯಾವಾಗಲಿಂದಲೂ ತುಂಬ ಹಿಂದಿನ ನಮಗೆ ಬಾಂಧವ್ಯ ಇದೆಯೇನೋ ಎನ್ನುವಂತೆ ಸೊಗ ನಗು ನಗುತ್ತಲೇ ಮಾತನಾಡಿಸ್ತಕ್ಕಂಥ ಅವರ ಒಂದು ಆತಿಥ್ಯದ ರೀತಿ ಗೋಪಾಲಯ್ಯನವರು ಇಲ್ಲಿ ಹೇಳ್ತಾ ಹೋಗ್ತಾರೆ. ಊಟ ಯಾವಾಗಾಯಿತು, ಇಲ್ಲಿಂದ ಹೊರಟಿದ್ದಾಗ ಊಟ ಆಗಿರಲಿಲ್ಲ ಅಂತ ತಕ್ಷಣ ಅಯ್ಯೋ ಪಾಪವೇ, ಮಾತಾಡ್ತಕ್ಕಂಥ ಮಾತು ಒಂದೇ ಮಾತು, ಅಯ್ಯೋ ಪಾಪವೇ ಎಂದು ಬೇಗ ಬೇಗನೆ ನನ್ನನ್ನು ಊಟದ ಮನೆಗೆ ಕರೆದೊಯ್ದರು. ನನ್ನ ಬಳಿಯಲ್ಲಿ ಮನೆಯಾಕೆ ತಂದಿರಿಸಿದ್ದ ನೀರು ಬರಿದಾಗಿತ್ತು. ಆದರೆ ಬೆಲ್ಲದ ತುಂಡುಗಳು ಬರಿದಾಗದೆ ಉಳಿದದನ್ನು ಕಂಡು ಹುಂ, ನಿದ್ರೆಯ ಭರದಲ್ಲಿ ಬಾಯಾರಿಕೆಯನ್ನು ಮರೆತು ಬಿಟ್ಟಿರಿ ಅಂತೇಳಿ ತುಂಬ ಕನಿಕರವನ್ನು ವ್ಯಕ್ತಪಡಿಸ್ತಾರೆ. ಮತ್ತು ಊಟಕ್ಕೆ ಬಡಿಸುವಾಗ ಅವ್ರು ಆಡ್ತಕ್ಕಂಥ ಒಂದು ಮಾತು, ಶಂಕರಿ ಬೇಗ ಬೇಗನೆ ಬಡಿಸು, ನೋಡು ಅವರಿಗೆ ಎಷ್ಟು ಹಸಿವಾಗಿದೆ, ಎಷ್ಟು ಹಸಿವಾಗಿದೆಯೋ ಏನೋ. ತನ್ನ ಹೆಂಡತಿಗೆ ಅವಸರವನ್ನು ಮಾಡಿ ಊಟಕ್ಕೆ ಬಡಿಸುವ ಮೊದಲು ಅವರಿಗೆ ತುಂಬ ಹಸಿವಾಗಿದೆ, ಬಂದಂಥವ್ರು ಹಸಿವಲ್ಲಿ ಉಳ್ಕೊಂಡಿದ್ದು ಚೆನ್ನಾಗಿರಲ್ಲ ಅಂತೇಳಿ ಹೇಳ್ತಾ ಹೋಗ್ತಾರೆ. ಹೆಂಡತಿಯೂ ಸಹ ಇಲ್ಲಿ ಅಷ್ಟೇ ಪ್ರೀತಿಯಿಂದ ಊಟವನ್ನು ಬಡಿಸ್ತಕ್ಕಂಥ ಒಂದು ಪಾತ್ರವಾಗಿ ಕಂಡು ಬರ್ತಕ್ಕಂಥದ್ದು ಈ ಶಂಕರಿಯ ಪಾತ್ರ.
ಇಲ್ಲಿ ಆತಿಥ್ಯವನ್ನು ನೀಡ್ತಿದ್ದಾರೆ. ಊಟವನ್ನು ಮಾಡಿದ ನಂತರ ಒಬ್ಬರಿಗೊಬ್ಬರು ಪೂರ್ವಾಪರಗಳನ್ನು ವಿಚಾರಿಸ್ತಾ ಇಲ್ಲಿ ಮಾತಾಡ್ತಾ ಹೋಗ್ತಾರೆ. ನಿಮ್ದು ಯಾವ ಊರು, ಎಲ್ಲಿಂದ ಬಂದ್ರಿ, ಹೇಗೆ ಬಂದ್ರಿ ಅಂಥೇಳಿ. ಆನಂತರ ಊಟ ಆದ ನಂತರ ಒಂದಿಷ್ಟು ನಶ್ಯವನ್ನು ಪ ತೆಗೆದುಕೊಂಡು ನಶ್ಯ ಹಾಕೊಂಡ್ಮೇಲೆ ಈಗ ಮನಸ್ಸಿಗೆ ಒಂದಿಷ್ಟು ಆಯಾಸ ಆಗ್ತದೆ. ಮನಸ್ಸಿಗೆ ಅಲ್ಲ, ಆಯಾಸ, ಮನಸ್ಸಿನ ಆಯಾಸ ಕಡಿಮೆ ಆಗ್ತಾ ಹೋಗುತ್ತೆ ನಿರೂಪಕರಿಗೆ. ಅವ್ರು ಹೇಳ್ತಾ ಹೋಗ್ತಾರೆ, ಒಂದಿಷ್ಟು ನಶ್ಯ ನಶ್ಯದ ಅಭ್ಯಾಸವಿದೆಯೇ ಅಂತ ಕೇಳಿದಾಗ ಆ ನಶ್ಯದ ಅಭ್ಯಾಸ ಇಲ್ಲ ಅಂದರೆ ಇಲ್ಲ, ಇದೆ ಅಂದರೆ ಇದೆ ಅಂದಾಗ ಅಲ್ಲಿರ್ತಕ್ಕಂಥ ಅವರೇ ತಯಾರಿಸಿದ ಫಾರ್ಮಸಿ ಹೊಗೆ ಸೊಪ್ಪು ಅಂತಂದು ಮಾಡಿದಂಥ ಹೊಗೆ ಈ ಹೊಗೆ ಸೊಪ್ಪನ್ನು ಸೇವಿಸಿದ್ರಿಂದ ಒಂದೇ ಸಮನೆ ಸೀನುಗಳು ಬರ್ತವೆ. ಸೀನುಗಳು ಬಂದ ನಂತರ ಅಡಿಕೆಲೆ ಹಾಕ್ಕೊಳ್ತೀರ ಅಂದರೆ ಅವರು ಕೂತ್ಕೊಂಡಿರ್ತಾರೆ, ಅಡಿಕೆಲೆ ಹಾಕೊಂತ. ಅವರು ಕುಂತಂಥ ಸಂದರ್ಭದಲ್ಲಿ ಅಲ್ಲಿಗೆ ಹೆಂಡತಿ ಶಂಕರಿ ಬಂದ. ಅಲ್ಲಿ ಅವರಿಬ್ಬರ ಒಂದು ಅಂಡರ್ಸ್ಟ್ಯಾಂಡಿಂಗ್ ಅಂತ ಏನು ಕರಿತೀವೋ, ಒಬ್ಬರನ್ನೊಬ್ಬರು ಹೇಗೆ ಅರ್ಥ ಮಾಡ್ಕೊಂಡಿದ್ರು ಅನ್ನೋದಕ್ಕೆ ಒಂದು ಸಣ್ಣ ಒಂದು ಘಟನೆ ಅಲ್ಲಿ ನಡೀತದೆ. ಶಂಕರಿ ಬಂದು ಕುಳಿತುಕೊಂಡ ತಕ್ಷಣವೇ ಗೋಪಾಲಯ್ಯನವರು ಅಡಕೆಯ ಹರಿವಾಣವನ್ನು, ಅಡಿಕೆ ತಾಂಬೂಲದ ಹರಿವಾಣವನ್ನು ಆಕೆಯ ಮುಂದೆ ತಳ್ತಾರೆ ಮತ್ತು ಅಡಿಕೆಯನ್ನು ಕುಟ್ಟಿ ಪುಡಿ ಮಾಡಿಕೊಡ್ತಾರೆ. ಅವರಿಗಿಂತಲೂ ಹತ್ತು ವರ್ಷ ವಯಸ್ಸಾದವಳಂತೆ ಕಾಣಿಸ್ತಕ್ಕಂಥ ಶಂಕರಿ ಆಕೆಯನ್ನು ನೋಡಿಕೊಳ್ಳುವ ಆಕೆಯ ಗಂಡ ಗೋಪಾಲಯ್ಯ, ಅವರಿಬ್ಬರ ನಡುವಿನ ಅಣ್ ಒಂದು ಅಂಡರ್ಸ್ಟ್ಯಾಂಡಿಂಗು ಎಷ್ಟು ಸೊಗಸಾಗಿ ನಡ್ಕೊಂಡು ಹೋಗುತ್ತೆ. ಅಲ್ಲಿ ಯಾರೂ ಏನು ಹೇಳೋದೇ ಬೇಕಾಗಲಿಲ್ಲ ಅವರಿಗೆ. ಹೆಂಡತಿಗೆ ಒಂದು ಹೆಂಡತಿ ಬಾಯಿ ಬಿಟ್ಟು ಸಹ ನನಗೆ ಅಡಿಕೆಯನ್ನು ಜಜ್ಜಿಕೊಡ್ರಿ ಅಂತ ಕೇಳಲಿಲ್ಲ. ಬದುಕನ್ನು ಒಬ್ಬರಿಗೊಬ್ಬರು ಅವಲಂಬಿಸಿಕೊಂಡು ನಡೀತಕ್ಕಂಥ ಶಂಕರಿ ಮತ್ತು ಗೋಪಾಲಯ್ಯ. ಗೋಪಾಲಯ್ಯ ಅವರು ಹೇಳಿದ ತಕ್ಷಣ ಆಕೆ ಅಡುಗೆಯನ್ನು ಸಿದ್ಧ ಮಾಡಿದ್ದು, ಬಡಿಸಿದ್ದು, ಆಕೆ ಬಂದು ಕುಳಿತುಕೊಂಡ ತಕ್ಷಣ ಇವರು ಅಡಿಕೆಲೆ ಕೊಟ್ಟಿದ್ದು, ಅದನ್ನು ಅಡಿಕೆಯನ್ನು ಕುಟ್ಟಿ ಕೊಟ್ಟಿದ್ದು, ತಮಾಷೆ ಮಾಡಿದ್ದು, ಇವೆಲ್ಲವನ್ನು ಇದೆಲ್ಲವನ್ನು ಕೊನೆಗೆ ನೋಡಿದಾಗ ಅನಿಸ್ತತೆ ಇಲ್ಲಿ ನಿರೂಪಕರಿಗೆ, ಇವರಿಬ್ಬರು ದಂಪತಿಗಳಿರುವರು ಜೀವನ ಸಂಗ್ರಾಮದಲ್ಲಿ ಸಮನಾಗಿ ದುಡಿದವರೆಂದು ಕಂಡರು. ಒಂದಿಷ್ಟು ಕಂಡರು. ಆ ಶ್ರಮವು ಹೆಂಡತಿಯ ಮುಖದ ಮೇಲೆ ಮೂಡಿದಷ್ಟು ಕಟುವಾಗಿ ಗಂಡನ ಮುಖದಲ್ಲಾಗಲಿ ನಡೆಯಲ್ಲಾಗಲಿ ಕಾಣುತ್ತಿರಲಿಲ್ಲ. ಜೀವನ ಸಂಗ್ರಾಮದಲ್ಲಿ ಇಬ್ಬರು ಸಮನಾಗಿ ದುಡಿದಾರೆ. ಹೆಗಲಿಗೆ ಹೆಗಲಾಗಿ ಸಮಬಾಳ್ವೆಯಿಂದ ಒಲುಮೆಯ ಭಾವದಿಂದ ನಡ್ಕೊಂಡಿರ್ತಕ್ಕಂಥವ್ರು ಈ ಶಂಕರಿ ಅನ್ನೋದನ್ನು ನೋಡಿದರೆ ಗೊತ್ತಾಗ್ತಾ ಇತ್ತು, ಇಲ್ಲಿ ಯಾರೂ ಹೆಚ್ಚು ಹೆಚ್ಚಾಗಿರಲಿಲ್ಲ. ಹಂಗೆ ಹೇಳ್ಬೇಕಂದ್ರೆ ಗೋಪಾಲಯ್ಯನವರಿಗಿಂತ ಹೆಚ್ಚು ದುಡಿದಂಥ ಒಂದು ಶ್ರಮದ ಲಕ್ಷಣಗಳು ಆಕೆಯಲ್ಲಿ ಕಾಣಿಸಿದರು. ಒಂದಿಷ್ಟು ಒಂದಿಷ್ಟು ಮೆತ್ತಗಾಗಿದ್ಲು ಆಕೆ ಅನ್ನೋದನ್ನು ಈ ಮಾತಿನಲ್ಲಿ ಅವರು ಹೇಳ್ತಾ ಹೋಗ್ತಾರೆ. ಹಲ್ಲು ಆಕೆಗಾಲೇ ಉದುರುವ ಕಟುವಾಗಿ ಅಗಿಯುವಷ್ಟು ಬಲವಾಗಿ ಇರಲಿಲ್ಲ ಅನ್ನೋದನ್ನು ಹೇಳ್ತಾ ಹೋಗೋದನ್ನು ಕಾಣ್ತೀವಿ. ಗೋಪಾಲಯ್ಯನ ಪಾತ್ರ ಆ ಬೆಟ್ಟದ ಜೀವ ಅನ್ನೋದಕ್ಕೆ ತಕ್ಕಂತೆ ಇನ್ನೂ ಗಟ್ಟಿಮುಟ್ಟಾಗಿ ತನ್ನ ದೇಹವನ್ನು ಕಾಪಾಡ್ಕೊಂಡು ಬಂದಿರತಕ್ಕಂಥದ್ರಲ್ಲಿ ಗೋಪಾಲಯ್ಯ ವ್ಯಕ್ತಿತ್ವವೂ ಸಹ ಬೆಟ್ಟದಂತಹ ವ್ಯಕ್ತಿತ್ವ. ಎಂತಹ ನೋವುಗಳು ಬಂದರೂ ಸಹ ಆ ನೋವನ್ನೆಲ್ಲ ಬಂದಂತಹ ಅತಿಥಿಗಳನ್ನು ಸತ್ಕಾರ ಮಾಡುವ ರೀತಿಯಲ್ಲೇ ಮರೆತಿರ್ತಕ್ಕಂಥ ಎರಡು ಜೀವಗಳು ಇಲ್ಲಿ ಆ ಒಂದು ಬೆಟ್ಟದ ಬದುಕಿಗೆ ಅರ್ಥವನ್ನು ಕಲ್ಪಿಸಿರ್ತಕ್ಕಂಥ ಪಾತ್ರಗಳು ಈ ಬೆಟ್ಟದ ಜೀವ ಪಾತ್ರಗಳು ಅನ್ನೋದನ್ನು ನೋಡ್ತಾ ಹೋಗ್ಬೋದು. ಕೊನೆಗೆ ಅವರ ಮಾತುಕತೆ ಅವೆಲ್ಲವನ್ನು ಕೂಡ ಮಾತಾಡಿ ಅವರ ಆತಿಥ್ಯವನ್ನು ಮಾಡಿ ಕಳಿಸ್ತಾರೆ. ಇಡೀ ಕಾದಂಬರಿಯಲ್ಲಿ ಕೊನೆಗೆ ಆ ಆಗಂತಕನಾಗಿರ್ತಕ್ಕಂಥ ನಿರೂಪಕನಾಗಿರ್ತಕ್ಕಂಥ ಲೇಖಕರಿಗೆ ಬಿಟ್ಟೋಗೋದಕ್ಕೆ ಮನಸ್ಸೇ ಬರಲ್ಲ. ಅವರನ್ನು ಬಿಟ್ಟೋಗುವಾಗ ಏನನ್ನೋ ಕಳೆದುಕೊಂಡಂತಹ ಒಂದು ಭಾವ ಅವ್ರಿಗೆ ಉಂಟಾಗೋದನ್ನು ನೋಡ್ತಾ ಹೋಗ್ತೀವಿ. ಒಟ್ಟಾರೆ ಕಾದಂಬರಿ ನಿರೂಪಣೆಯಲ್ಲಿ ಗೆದ್ದಿದೆ ಅನ್ನೋದನ್ನು ಹೇಳಬಹುದು. ಧನ್ಯವಾದಗಳು. ಈ ಕಾದಂಬರಿಯನ್ನು ಕುರಿತಂತೆ ಇನ್ನೊಂದು ಕೊನೆಯದಾಗಿ ಒಂದು ಮಾತಾಡಿದರೆ, ಕಾದಂಬರಿಯನ್ನು ಕುರಿತಂತೆ ಕೀರ್ತಿನಾಥ ಕುರ್ತಕೋಟಿಯವರು ತಮ್ಮ ಯುಗಧರ್ಮ ಮತ್ತು ಸಾಹಿತ್ಯ ದರ್ಶನ ಕೃತಿಯಲ್ಲಿ ಹೀಗೆ ಹೇಳ್ತಾ ಹೋಗ್ತಾರೆ. ಬೆಟ್ಟದ ಜೀವದಲ್ಲಿರುವ ಗೋಪಾಲಯ್ಯ ಓರ್ವ ವ್ಯಕ್ತಿಯಾಗಿದ್ದುಕೊಂಡೇ ಸಮಗ್ರ ಜೀವನವನ್ನು ಉದಾಹರಿಸಬಲ್ಲವರಾಗಿದ್ದಾರೆ. ಬೆಟ್ಟದ ಒಂದೇ ಕೋಡುಗಲ್ಲು ಪ್ರಕೃತಿಯ ಒಂದು ದೃಶ್ಯವನ್ನೆಲ್ಲ ತುಂಬಿಬಿಡುವಂತೆ ಅವರ ನಿಲುವು ಅಂತೇಳಿ ಹೇಳಿ ಅವರ ವ್ಯಕ್ತಿತ್ವವನ್ನು ಈ ಒಂದು ಮಾತುಗಳಲ್ಲಿ ಕಟ್ಟಿಕೊಡುವ ಪ್ರಯತ್ನವನ್ನು ಮಾಡಿದ್ದಾರೆ. ಧನ್ಯವಾದಗಳು.